ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಎಚ್ಚರ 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 ಮೈಸೂರಿಗರೇ ಎಚ್ಚರ. ನೀವೇನಾದ್ರೂ ಮೈಸೂರಲ್ಲಿ ಪ್ರಾಪರ್ಟಿ ತಗೋಬೇಕು ಅಂತ ಹೋಗಿ ಈ ಭೂ ಕದಿಮ ರವಿ ಮತ್ತು ಶ್ರೀನಿವಾಸ ಅವರ ಕೈಗೆ ತಗ್ಲಾಕೊಂಡ್ರೆ ಮುಗೀತು ನಿಮ್ ಕತೆ. ಇಲ್ಲಿ ಸೈಟು ಇಲ್ಲ, ದುಡ್ಡು ಇಲ್ಲ, ಹಾಗಾಗತ್ತೆ ನಿಮ್ ಪರಿಸ್ಥಿತಿ. ನಿಮಗೆ ದಾಖಲೆಗಳಿಲ್ಲದ ಫೇಕ್ ಪ್ರಾಪರ್ಟಿಯನ್ನ ತೋರಿಸ್ತಾರೆ, ಹಣ ಪಿಕ್ತಾರೆ, ಮತ್ತೆ ಅದು ಮಾರಾಟವಾಗಿದೆ, ನಿಮಗೆ ಇನ್ನೊಂದು ಪ್ರಾಪರ್ಟಿ ಕೊಡಿಸ್ತೀವಿ ಅಂತ ಹೇಳಿ ಇನ್ನೊಂದು ಪ್ರಾಪರ್ಟಿ ತೋರಿಸ್ತಾರೆ. ಹೀಗೆ ಯಾಮಾರ್ಸೋದೇ ಇವರ ದೈನಂದಿನ ಕಾಯಕ. ಜಫರುಲ್ಲಾ ಖಾನ್ ಎನ್ನುವ ವ್ಯಕ್ತಿಗೆ ಅರಕೆರೆಯಲ್ಲಿ ಪ್ರಾಪರ್ಟಿ ಕೊಡಿಸ್ತೀನಿ ಅಂತ ಹೇಳಿ 25 ಲಕ್ಷಕ್ಕೂ ಹೆಚ್ಚು ಹಣವನ್ನ ಪೀಕಿದ್ದಾರೆ. ತುಂಬಾ ದಿನ ಕಳೆದ ನಂತರ ಜಫರುಲ್ಲಾ ಖಾನ್ ಅವರಿಗೆ ಇದೇನೋ ಮೋಸ ಆಗ್ತಿದೆ ಎಂದೆನಿಸಿ ಅವರನ್ನ ಪರಿಚಯ ಮಾಡಿಸಿದ್ದ ನಜೀರ್ ಶಾ, ತಜಬ್ ಹುಸೇನ್, ಸೈಯದ್ ಗೌಸ್ ಅವರನ್ನ ಕೇಳಿದ್ದಾರೆ. ಇದೆಲ್ಲ ಮೋಸ ಅಂತ ತಿಳಿದ ಮೇಲೆ ಜಫರುಲ್ಲಾ ಖಾನ್ ಮೈಸೂರಿನ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ 2 ಬಾರಿ ದೂರನ್ನ ದಾಖಲಿಸಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ತಪ್ಪೊಪ್ಪಿಕೊಂಡ ರವಿ ಮತ್ತು ಶ್ರೀನಿವಾಸ್ ಮೈಸೂರಿನ ಎಂಐಟಿ ಕಾಲೇಜ್ ಬಳಿ ಇರುವ ಪ್ರಾಪರ್ಟಿಯನ್ನ ತೋರಿಸಿ ಇದನ್ನ ನಿಮ್ಗೆ ಕೊಡಿಸ್ತೀನಿ ಅಂತ ಡಾಕ್ಯುಮೆಂಟ್ ಅನ್ನ ತೋರಿಸಿರ್ತಾರೆ.
MIT ಕಾಲೇಜ್ದು 4 ಎಕರೆ 4 ಗುಂಟೆ ಕಳ್ಸಿದ್ನಲ್ಲ, ಅದು 5 ಲಕ್ಷ ಅಡ್ವಾನ್ಸ್ ಕೊಟ್ಟವ್ರೆ. ರಿಜಿಸ್ಟ್ರು ನಾಳೆ ನಾಳಿದ್ದು ಯಾವತ್ತು ಅಂತ ಕನ್ಫರ್ಮ್ ಆಯ್ತದೆ. ಆ ಡೇಟ್ ಹೇಳ್ತೀನಿ, ನೀವು ಬನ್ನಿ, ದುಡ್ಡು ಎತ್ಕೊಳ್ಳಿ. ಅವ್ನ ದುಡ್ಡು ನನ್ನ ಹತ್ರನೇ ಇರ್ತದೆ.
ಇಲ್ಲ ಸಲ್ಲದ ದಾಖಲೆಗಳನ್ನ ತೋರಿಸಿ ಪುನಃ ಯಾಮಾರಿಸಿದ್ದಾರೆ. ಮೋಸ ಹೋದ ಜಫರುಲ್ಲಾ ಖಾನ್ ರವರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಅಲೆದು ಅಲೆದು ಸುಸ್ತಾಗಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲಿ ರೆಡಿ ಮಾಡ್ತಾರೆ? ಇನ್ನು ಎಷ್ಟು ಜನಕ್ಕೆ ಹೀಗೆ ಪ್ರಾಪರ್ಟಿ ತೋರಿಸಿ ಮೋಸ ಮಾಡಿದ್ದಾರೆ? ಈ ಭೂ ಮಾಫಿಯಾದ ಬಗ್ಗೆ ಯಾಕೆ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ? ಇಂತಹ ಭೂ ಕದಿಮರಿಂದ ಜನರಿಗೆ ಎಷ್ಟು ತೊಂದರೆ ಆಗ್ತಿದೆ? ಇದನ್ನೆಲ್ಲ ಯಾರು ಕೇಳ್ತಾರೆ? ಈ ಭೂ ಮಾಫಿಯಾದಲ್ಲಿ ಲಾಯರ್ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ಈಗಲಾದರೂ ಸಿಸಿಬಿ land mafia ಅಧಿಕಾರಿಗಳು ಎಚ್ಚೆತ್ತು ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ಮೋಸಕ್ಕೊಳಗಾದ ಜಫರುಲ್ಲಾ ಖಾನ್ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕಾಗಿದೆ.
ತಡೀರಿ ತಡೀರಿ, ಇದೇನಾಯ್ತು? ಹಾಂ.
ನಮ್ದು ಈಗ ಒಂದು ವ್ಯವಹಾರ ನಿಮ್ಗೆ ಹೇಳ್ದ್ನಲ್ಲ ಇದ್ರದ್ದು, ಅದೇ ನಿಮ್ಗೆ ಲೊಕೇಶನ್ ಎಲ್ಲ ಕಳ್ಸಿಲ್ಲ. ನಮ್ಮ ಇದ್ರದ್ದು MIT ಕಾಲೇಜ್ದು ನಿಮ್ಮ 4 ಎಕರೆ 4 ಗುಂಟೆ ಕಳ್ಸಿದ್ನಲ್ಲ, ಅದು 5 ಲಕ್ಷ ಅಡ್ವಾನ್ಸ್ ಕೊಟ್ಟವ್ರೆ. ರಿಜಿಸ್ಟ್ರು ನಾಳೆ ನಾಳಿದ್ದು ಯಾವತ್ತು ಅಂತ ಕನ್ಫರ್ಮ್ ಆಯ್ತದೆ. ಆ ಡೇಟ್ ಹೇಳ್ತೀನಿ, ನೀವು ಬನ್ನಿ, ದುಡ್ಡು ಎತ್ಕೋಗಿ. ಅವ್ನ ದುಡ್ಡು ನನ್ನ ಹತ್ರನೇ ಇರ್ತದೆ, ನಿಮ್ಮ ದುಡ್ಡು ಕ್ಲಿಯರ್ ಮಾಡ್ತೀನಿ. ಏನು ಗೊತ್ತಾ, ಈಗ ನಾವು ಮಾದಮ್ಮಂದು ಒಂದು ವೇಳೆ ಅವರು ಒಪ್ಕೊಬಿಟ್ರೆ ಅದರಲ್ಲೇ ನಿಮ್ಗೆ ಕೊಟ್ಬಿಡ್ತೀನಿ, ಇದಾದರೆ ಇದರಲ್ಲೇ ಕೊಟ್ಬಿಡ್ತೀನಿ. ಇದೆರಡು ವ್ಯವಹಾರ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.